ದಕ್ಷಿಣ ಅಮೆರಿಕದ ರಾಷ್ಟ್ರವಾದ ವೆನೆಜುವೆಲಾ ಮೇಲೆ ನಸುಕಿನ ಜಾವ ಅಮೆರಿಕ ಸೇನೆ ಬೃಹತ್ ಪ್ರಮಾಣದ ದಾಳಿ ನಡೆಸಿದೆ. ಈ ಕಾರ್ಯಾಚರಣೆಯಲ್ಲಿ ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮದುರೋ ಹಾಗೂ ಅವರ ಪತ್ನಿಯನ್ನು ಸೆರೆ ಹಿಡಿದು ದೇಶದಿಂದ ಹೊರಗೆ ಕರೆದೊಯ್ಯಲಾಗಿದೆ. ಈ ದಾಳಿಯನ್ನು ಖಂಡಿಸಿ ಕಲಬುರಗಿ ನಗರದ ತಿಮ್ಮಪುರಿ ವೃತ್ತದಲ್ಲಿ ಭಾರತದ ಕಮ್ಯುನಿಸ್ಟ್ ಪಕ್ಷ ಜಿಲ್ಲಾ ಸಮಿತಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಕೆ ನೀಲಾ ಹಾಗೂ Democratic Youth Federation of India ರಾಜ್ಯಾಧ್ಯಕ್ಷೆಯಾದ ಲವಿತ್ರರವರು ಪ್ರತಿಕ್ರಿಯೆ ನೀಡಿದರು. Bureau report Saddam Nelogi, brand Karnataka news.
Mira esa mierda, marico.
Mierda, marico.
Uno, dos, tres, cuatro, cinco, seis, siete, ocho. Mamá huevo. Qué locura. Mosca ahí, mosca ahí. Mira esa mierda, explotaron allá toda esa mierda, porque tú no estás explotando.
Mierda, marico, se prendió el peo en esta mierda, yo.
Mira esa mierda, mamá huevo.
ನಡೆಯೋದಿಲ್ಲ. ಅಮೆರಿಕಾದ ಸರ್ವಾಧಿಕಾರಗಿರಿ ನಡೆಯೋದಿಲ್ಲ, ನಡೆಯೋದಿಲ್ಲ. ಅವರ ಪತ್ನಿಯನ್ನು ಕಿಡ್ನಾಪ್ ಮಾಡಿದ ಗುಂಡಾ ಸರ್ಕಾರಕ್ಕೆ, ಅಮೆರಿಕ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ತೈಲವನ್ನ ಅದು ಅಪೋಷಣ ಮಾಡಬೇಕು, ಅದನ್ನ ತನ್ನ ಸುಪರ್ದಿಗೆ ತಗೋಬೇಕು ಅನ್ನುವ ಸಲುವಾಗಿ ಬಹಳ ಹಿಂದಿನಿಂದನೂ ಅದು ಆಯಾ ದೇಶಗಳ ಮೇಲೆ ಹಮ್ಲಾ ದಾಳಿಯನ್ನ ಮಾಡ್ತಾ ಬಂದಿದೆ. ಹಿಂದಿನ ಇರಾಕ್ ದೇಶ ಇರ್ಬೋದು, ಅನೇಕ ದೇಶಗಳ ಮೇಲೆ. ಈಗಲೂ ಅದು ತನ್ನ ತೈಲದ ಮೇಲಿನ ತನ್ನ ಕಂಟ್ರೋಲ್ ಅನ್ನ ಇಟ್ಕೊಳ್ಬೇಕು, ತನ್ನ ವಶ ಮಾಡ್ಕೊಳ್ಬೇಕು ಅನ್ನುವ ಸಲುವಾಗಿ ವೆನೆಜುವೆಲಾ ಅನ್ನುವಂತಹ ದೇಶದ ಮೇಲೆ ಮಾದಕ ವಸ್ತುವಿನ ನೆಪವನ್ನ ಒಡ್ಡಿ ಅದು ಇಡೀ ವೆನಿಜುವೆಲಾದ ಮೇಲೆ ವಾಯು ದಾಳಿಯನ್ನ ಮಾಡ್ಯದ. ಹೇಳದೆ ಕೇಳದೆ ವಾಯು ದಾಳಿ ಮಾಡ್ಯದ. ಇದು ಯುದ್ಧಕ್ಕೆ ಸಮ, ಯುದ್ಧದ ರೀತಿಯ ದಾಳಿ ಇದು. ಈ ದಾಳಿಯ ಮೂಲಕ ಅದು ದಾಳಿ ಮಾಡಿ ಮಾತ್ರ ಬಿಟ್ಟಿಲ್ಲ, ಆ ದೇಶದ ಅಧ್ಯಕ್ಷ, ಅಧ್ಯಕ್ಷರ ಪತ್ನಿ ನಡುರಾತ್ರಿಯಲ್ಲಿ ನಿದ್ದೆಯಲ್ಲಿ ಇದ್ದಾಗ ಕಳ್ಳರಂಗೆ ನುಗ್ಗಿ ಅವರ ಮನೆಯನ್ನ ಒಡೆದು ಅವರನ್ನ ಎಳೆದು ನಿದ್ದೆಗಣ್ಣಲ್ಲಿ ಅವರು ಕಿಡ್ನಾಪ್ ಮಾಡಿದಾರ. It is not ಬಂಧನ, ಇದು ಬಂಧನ ಅಲ್ಲ, ಕಿಡ್ನಾಪ್ ಮಾಡಿದಾರ, ಅಪಹರಣ ಮಾಡಿದಾರ. ಯಾವುದೇ ಒಂದು ದೇಶದ ಮೇಲೆ ದಾಳಿ ಮಾಡ್ಲಿಕ್ಕ ಅಮೆರಿಕ, ಅಮೆರಿಕದ ಅಧ್ಯಕ್ಷ ಟ್ರಂಪ್ ಯಾರು ನಿಮಗೆ ಪರ್ಮಿಷನ್ ಕೊಟ್ರು? ಇಡೀ ಜಗತ್ತು ಇವತ್ತು ಖಂಡಿಸ್ತಾ ಇದೆ ಇದು. ನಿಮ್ಮ ಈ ದುಂಡಾವರ್ತನೆ, ನಿಮ್ಮ ಸರ್ವಾಧಿಕಾರಿಗಿರಿ, ನಿಮ್ಮ ಸಾಮ್ರಾಜ್ಯಶಾಹಿಗಿರಿ ಇಡೀ ಜಗತ್ತಿನಾದ್ಯಂತ ನೀವು ಬಲಿಷ್ಠ ಆಗುವ ಸಲುವಾಗಿ, ಎಣ್ಣೆಯನ್ನ ಕದ್ಕೊಳ್ಬೇಕು ಅನ್ನುವ ಸಲುವಾಗಿ ಆಯಾ ದೇಶದ ಮೇಲೆ ದಾಳಿ ಮಾಡುವಂತದ್ದನ್ನ ಜಗತ್ತು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ಇಡೀ ಜಗತ್ತಿನಾದ್ಯಂತ ಜನ ನಿಮ್ಮನ್ನ ಖಂಡಿಸ್ತಾ ಇದ್ದಾರೆ. ಎಚ್ಚರ, ನಿಮ್ಮದೇ ದೇಶದ ನ್ಯೂಯಾರ್ಕಿನ ಮೇಯರ್ ಅವರು ಇದನ್ನ ಯುದ್ಧಕ್ಕೆ ಸಮ ಅಂತ ಬಣ್ಣನೆ ಮಾಡಿದ್ದಾರೆ. ಜೊಹರಾನ್ ಮಮದಾನಿ ಇದನ್ನ ಹೇಳಿದ್ದಾರೆ. ನಾಚಿಕೆ ಆಗಬೇಕು, ನಿಮ್ಮ ನಿರ್ಲಜ್ಜತೆಗೆ ಒಂದು ಮಿತಿ ಇಲ್ಲ ಟ್ರಂಪ್ ಅವರೇ. ಈ ನೀತಿಯನ್ನ ಜಗತ್ತು ಯಾವತ್ತೂ ಸಹಿಸಲ್ಲ, ಉಲ್ಟಾ ಹೊಡಿತದೆ, ಎಚ್ಚರ. ಸಿಪಿಐಎಂ ಪಕ್ಷ ಇದನ್ನ ತೀವ್ರವಾಗಿ ಖಂಡಿಸಿದೀವಿ. ತಕ್ಷಣ ಆ ಮಡೂರೆ ಅವರನ್ನ ಅಧ್ಯಕ್ಷರು, ವೆನಿಜುವೆಲಾದ ಅಧ್ಯಕ್ಷ ಮತ್ತು ಅವರ ಹೆಂಡತಿಯನ್ನ ಬಿಡುಗಡೆ ಮಾಡಬೇಕು.
ನಿನ್ನೆ ಏನು ವೆನಿಜುವೆಲಾ ಮೇಲೆ ಅಮೇರಿಕಾ ತನ್ನ ಗುಂಡಾಗಿರಿ ವರ್ತನೆ ಅಂತ ಹೇಳಬೇಕಾಗ್ತದೆ ಇದನ್ನು. ಎಲ್ಲರೂ ಮಲ್ಕೊಂಡು ಹೊತ್ತಿನೊಳಗೆ ಕತ್ತಲೊಳಗೆ ಬಂದು ವೈಮಾನಿಕ ದಾಳಿ ಏನು ನಡೆಸ್ಯದ, ತನ್ನ ಗುಂಡಾಗಿರಿ ತೋರ್ಸೋದಲ್ಲ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಅಮೇರಿಕಾದ ಟ್ರಂಪ್ನ ಈ ವರ್ತನೆಯನ್ನು ಇವತ್ತಿನ ಯಾವುದೇ ಜನಪರವಾದ ಜೀವಪರವಾದ ಜೀವಗಳು ಎಷ್ಟೆಲ್ಲ ಜನ ಇದ್ದೀವಿ ನಾವು, ನಾವೆಲ್ಲರೂ ಇದನ್ನು ಖಂಡಿಸ್ತೀವಿ. ಒಂದು ದೇಶದ ಮೇಲೆ ದಾಳಿ ಮಾಡೋದು, ದಾಳಿ ಮಾಡೋದಷ್ಟೇ ಅಲ್ಲ, ಆ ದೇಶದ ಅಧ್ಯಕ್ಷ ಮತ್ತು ಅಧ್ಯಕ್ಷನ ಹೆಂಡತಿಯನ್ನು ನಿದ್ರೆಯಲ್ಲಿರುವಾಗ ಅದನ್ನು ಕಿಡ್ನ್ಯಾಪ್ ಅಂತ ಕರಿಬೇಕಾಗ್ತದೆ. ಯಾರು ಇವರಿಗೆ ಪರ್ಮಿಷನ್ ಕೊಟ್ಟರು? ಅಮೇರಿಕಾ ದೇಶಕ್ಕಾಗಲಿ, ಅಮೇರಿಕಾ ದೇಶದ ಅಧ್ಯಕ್ಷ ಟ್ರಂಪ್ಗಾಗಲಿ ಯಾರು ಪರ್ಮಿಷನ್ ಕೊಟ್ಟರು ಈ ರೀತಿ ದಾಳಿ ಮಾಡಲಿಕ್ಕೆ? ನಡುರಾತ್ರಿ ಬಂದು ನಿದ್ರೆ ಒಳಗಿರುವಂತಹ ಅಧ್ಯಕ್ಷನನ್ನ, ವೆನಿಜುವೆಲಾ ದೇಶದ ಅಧ್ಯಕ್ಷನನ್ನ, ಅಧ್ಯಕ್ಷನ ಹೆಂಡತಿಯನ್ನ ಕರ್ಕೊಂಡು ಹೋಗೋದಲ್ಲ, ಇದು ನಾವೆಲ್ಲರೂ ಖಂಡಿಸ್ತೀವಿ. ಇದ್ರ ಮೂಲವಾಗಿ ಯಾಕೆ ಈ ರೀತಿ ಟ್ರಂಪ್ ಆಗಲಿ ಅಮೇರಿಕಾ ದಾಳಿ ಆಗಲಿ ನಡೀಲಿಕತ್ತದ ಅನ್ನೋದು ನಾವು ಇವತ್ತು ನೋಡ್ಬೇಕಾಗ್ಯದ. ಯಾವ ತೈಲ ಆ ದೇಶದೊಳಗದಾನೋ ಅತಿ ಹೆಚ್ಚು ಎಲ್ಲ ತೈಲದ ಮೇಲೆ ನನ್ನ ಕಂಟ್ರೋಲ್ ಇರಬೇಕು ಅನ್ನೋದೇನು ಅದಲ್ಲ ಟ್ರಂಪ್ನ ಮನಸ್ಥಿತಿ, ಆ ಅವರ ಆಶಯ ಅದಲ್ಲ, ಆ ದಿಕ್ಕಿನೊಳಗೆ ಇವತ್ತು ಕೆಲಸ ಮಾಡ್ಲಿಕ್ಕತ್ತಾನ ಟ್ರಂಪ್. ಇದಕ್ಕಿಂತ ಮೊದಲು ಇದೇ ಎಣ್ಣೆ ಸಲುವಾಗಿ, ಇದೇ ತೈಲಗೋಸ್ಕರ ದಾಳಿಗಳನ್ನು ಅಮೇರಿಕ ಮಾಡಿರೋದನ್ನು ನಾವು ನೋಡೀವಿ. ಅದೇ ರೀತಿ ಇವತ್ತು ವೆನಿಜುಲಾ ದೇಶದ ಮೇಲೂ ದಾಳಿ ನಡೆದದ. ಇದನ್ನು ನಾವೆಲ್ಲರೂ ತೀವ್ರವಾಗಿ ಖಂಡಿಸ್ತೀವಿ. ಇನ್ನೊಂದು ಏನು, ಅಧ್ಯಕ್ಷ ಮತ್ತು ಅಧ್ಯಕ್ಷನ ಹೆಂಡತಿಯನ್ನು ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗ್ಯಾರಲ್ಲ, ನಡು ರಾತ್ರಿ ಕರ್ಕೊಂಡು ಹೋಗ್ಯಾರಲ್ಲ, ನಿಜವಾಗ್ಲೂ ಅವರು ಜೀವಂತವಾಗಿ ಇದಾರಾ ಇಲ್ಲ ಅನ್ನೋದನ್ನು ಇವತ್ತು ಆ ದೇಶ ನಮ್ಮೆದುರು ಒಂದು ಸಬೂತು ಕೊಡಬೇಕು. ಕೂಡಲೇ ಅವರನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ.